ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಚಿಂತನ್ ಶರಣ್ಯ ಬ್ಲಾಗ್ಗೆ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲದಕ್ಕೂ ರೆಡಿ ಮಾಡ್ಕೊಂಡಿದ್ದೀನಿ. ಆವಾಗಲೇ ಕಟ್ ಮಾಡ್ಕೊಂಡಿದ್ದೆ ನೋಡಿ. ಅದು ಹೇಳ್ತಾ ಇದ್ದೀನಲ್ಲ, ಒಂದು ಬೌಲ್ ರವೆಗೆ ಎರಡು ಕಪ್ ನೀರು ಅಂತ ಬಟ್ಲು ತೋರಿಸ್ತಾ ಇದ್ದೀನಿ. ಕರೆಂಟ್ ಹೊಂಟೋಗ್ಬಿಡ್ತು. ನಾನು ಎಲ್ಲ ಕಟ್ ಮಾಡ್ಕೊಂಡು ಉಪ್ಪಿಟ್ಟು ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು. ನನ್ನ ಮಗ ಕಟ್ಟಿಂಗ್ ಹೋಗಿದ್ದಾನೆ, ಮಗಳು ಮಲಗಿದ್ದಾಳೆ. ನೀರು ಕಾಯ್ದಿದೆ ಗೀಝರಲ್ಲಿ, ಅವಳಿಗೆ ತಲೆಗೆ ಸ್ನಾನ ಮಾಡಿಸ್ಬಿಡೋಣ, ಈಗ ಲೇಟ್ ಆಗಿಬಿಡುತ್ತೆ ಅಂತ ಉಪ್ಪಿಟ್ಟು ಮಾಡೋದಕ್ಕೆ ಅಂತ. ಇದು ನಾನು ಉಡಿ ಉಡಿಯಾಗಿ ಉಪ್ಪಿಟ್ಟು ಮಾಡ್ತೀನಲ್ವ, ಇದು ತಣ್ಣಗಾದ್ರೂ ಮತ್ತೆ ಬಿಸಿ ಮಾಡ್ಕೊಂಡು ತಿನ್ಬೋದು, ಬಿಸಿ ಬಿಸಿ ಬೇಕು ಅಂತ ಅಂದರೆ. ನಾರ್ಮಲಿ ಉಪ್ಪಿಟ್ಟು ತೆಳ್ಳಗೆ ಮಾಡ್ತೀವಲ್ಲ, ಅದು ತಣ್ಣಗಾದ್ಮೇಲೆ ಗಟ್ಟಿ ಆಗಿಬಿಡುತ್ತೆ, ಬಿಸಿ ಮಾಡೋದಕ್ಕೆಲ್ಲ ಆಗಲ್ಲ. ನಾನಿವತ್ತು ಉದುದ್ರಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟಿಗೆ ನಾರ್ಮಲಿ ಎಲ್ಲ ಏನೇನು ಹಾಕ್ತೀವೋ ಅದನ್ನೇ ಹಾಕೋದು. ಆದರೆ ಇದು ರವೆನ ಒಗ್ಗರಣೆಗೆ ಹಾಕ್ಬಿಟ್ಟು ಹುರಿಬೇಕು. ಫಸ್ಟೂ ಹುರಿದಿರ್ತೀವಿ, ಆಮೇಲೂ ರೋಸ್ಟ್ ಮಾಡಬೇಕು. ಎಣ್ಣೆ ಒಗ್ಗರಣೆಗೆ ಹಾಕ್ಬಿಟ್ಟು ಸಪ್ರೇಟಾಗಿ ನೀರು ಇಟ್ಕೊಂಡಿದ್ದೀನಿ. ಒಂದು ಕಪ್ ರವೆಗೆ ಎರಡು ಕಪ್ ನೀರು ಅಂತ ನನಗೆ. ಅಲ್ಲಿ ಬಾಣಲಿಲಿ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಮಖಕ್ಕೆಲ್ಲ ಸಿಡಿದು ಬಿಡುತ್ತಲ್ವ, ಅದಕ್ಕೆ ಪ್ಲೇಟ್ ಮುಚ್ಚಿದ್ದೀನಿ ಫ್ರೆಂಡ್ಸ್. ಆ ಥರ ಮುಚ್ಚಿದ್ರೆ ಒಗ್ಗರಣೆ ಮುಖಕ್ಕೆ ಸಿಡಿಯಲ್ಲ, ಆ ಕಡೆ ಈ ಕಡೆ ಗೋಡೆ ಅವೆಲ್ಲ ಗಲೀಜಾಗೋದಿಲ್ಲ. ಅದರಿಂದ ನಾನು ಪ್ಲೇಟ್ ಮುಚ್ಚಿದ್ದೀನಿ. ಪ ಈಗ ಮಖಕ್ಕೆಲ್ಲ ಸಿಡ್ಸ್ಕೊಂಡು ಮುಖದಲ್ಲೆಲ್ಲ ಗಾಯ ಆಗ್ಬಿಟ್ಟಿತ್ತು ಎಣ್ಣೆ ಸಿಡಿದ್ಬಿಟ್ಟು. ಅಮ್ಮ ಹೇಳಿದ್ರು ಆ ಥರ ಮಾಡು, ಆವಾಗ ಏನೂ ಆಗೋದಿಲ್ಲ, ಗೋಡೆನೂ ಗಲೀಜಾಗಲ್ಲ, ಮುಖಕ್ಕೂ ಸಿಡಿಯೋದಿಲ್ಲ ಅಂತ. ಆವಾಗಿಂದ ಆ ಥರ ಟ್ರೈ ಮಾಡಿದ್ಮೇಲೆ ನನಗೆ ಯೂಸ್ಫುಲ್ ಆಗಿದೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಒಗ್ಗರಣೆ ಹಾಕಬೇಕಾದ್ರೆ ಸಾಸಿವೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಈ ಥರ ಎಲ್ಲ ಹಾಕಬೇಕಾದ್ರೆ ಟ್ರೈ ಮಾಡಿ. ಈಗ ಚಿಲ್ಲಿ ಹಾಕ್ತೆ ನಾನು, ಅದೂ ಅಷ್ಟೇ ಅಲ್ವಾ, ಚಟಪಟ ಚಟಪಟ ಅಂತ ಸಿಡಿದ್ಬಿಡುತ್ತೆ. ನೆಕ್ಸ್ಟ್ ಕರಿಬೇವು ಹಾಕ್ತೀನಿ. ಅಲ್ಲಿವರೆಗೂ ಆನಿಯನ್ ಹಾಕೋವರೆಗೂ ಅದೇ ಥರನೇ ಮಾಡ್ತೀನಿ. ಸಣ್ಣ ಉರಿ ಮಾಡಿಬಿಟ್ಟು ಹಂಗೆ ರೋಸ್ಟ್ ಮಾಡ್ತಿರ್ತೀನಿ. ಇಲ್ಲ ಹಂಗೆ ಬಿಟ್ಬಿಟ್ಟೆ ದಪ್ಪ ಉರಿ ಮಾಡಿ ಎಲ್ಲ ಸೀದೋಗ್ಬಿಡುತ್ತೆ, ಕಾಣೋದಿಲ್ಲ. ಆಮೇಲೆ ಎಲ್ಲ ಸೀಸ್ಬಿಡ್ಬೇಡಿ ಒಗ್ಗರಣೆನ, ನಾನು ಹೇಳ್ದೆ ಅಂತ. ನೋಡಿ ಆ ಪ್ಲೇಟಲ್ಲಿ ಎಷ್ಟು ಎಣ್ಣೆ ಸಿಡ್ದಿದೆ, ಅದೆಲ್ಲ ಗಲೀಜಾದರೆ ಆ ಕಡೆ ಈ ಕಡೆ ಎಲ್ಲ ಗಲೀಜಾಗುತ್ತೆ, ಮತ್ತು ಮಕ್ ಗೋಡೆಗೆಲ್ಲ ಸಿಡಿಯುತ್ತೆ, ಎಲ್ಲ ಆಯಿಲ್ ಆಯಿಲ್ ಜಾಸ್ತಿ ಆಗುತ್ತೆ. ಸ್ವಲ್ಪ ನಮಗೂ ಅವಾಗ ಕೆಲಸ ಕಮ್ಮಿ ಆಗುತ್ತೆ ಒರೆಸ್ಬೇಕಾದ್ರೆ. ಈ ಥರ ಮಾಡಿ ಉದುದ್ರು ಉಪ್ಪಿಟ್ಟು ಮಾಡ್ತೀನಿ. ಉದುದ್ರು ಉಪ್ಪಿಟ್ಟು ಮಾಡೋದಕ್ಕೆ ಒಂದು ಕಪ್ ರವೆ ತೊಗೊಂಡ್ರೆ ಒಂದು ಮುಕ್ಕಾಲು ಕಪ್ ನೀರು ಹಾಕಬೇಕಾಗತ್ತೆ. ನೀರನ್ನ ಸಪ್ರೇಟಾಗಿ ಕಾಯಿಸ್ಕೊಂಡು ಮಳ್ಸ್ಕೋಬೇಕು. ಮಳ್ಳೋ ನೀರನ್ನೇ ಆ ಕಡೆ ಉಪ್ಪಿಟ್ಟು ರೋಸ್ಟ್ ಆಗ್ತಿರಬೇಕು ಒಗ್ಗರಣೆಯಲ್ಲಿ, ಈ ಕಡೆ ನೀರು ಮಳ್ತಿರಬೇಕು. ಆ ಮಳ್ಳೋ ನೀರನ್ನೇ ತೆಗ್ದು ಅದಕ್ಕೆ ಹಾಕಬೇಕು. ನಾರ್ಮಲಿ ಫಸ್ಟು ರವೆ ಹುರ್ಕೊಂಡಿರ್ತೀವಿ, ಆಮೇಲೆ ಒಗ್ಗರಣೆ ಎಲ್ಲ ಹಾಕಿ ಟೊಮೆಟೊ ಎಲ್ಲ ಹಾಕಿ ರೋಸ್ಟ್ ಆದಮೇಲೆ ಅದಕ್ಕೆ ಮತ್ತೆ ರವೆ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ತಿರಬೇಕು. ಆ ರವೆ ಹಾಕೋ ಟೈಮಲ್ಲೇ ಇಲ್ಲಿ ಪಕ್ಕದಲ್ಲಿ ನೀರು ಕಾಯೋಕ್ಕಿಡಬೇಕು. ಅಲ್ಲಿ ರವೆ ರೋಸ್ಟ್ ಆಗುವಷ್ಟೊತ್ತಿಗೆ ಇಲ್ಲಿ ನೀರು ಕಾಯುತ್ತೆ, ಆ ನೀರನ್ನೇ ತೆಗ್ದು ಹಾಕಬೇಕು. ನನ್ನ ಮಗ ಕಟಿಂಗ್ ಹೋಗಿದ್ದಾನೆ, ಅವನು ಈವ್ನಿಂಗ್ ನಿನ್ನೆ ಹೋಗೋಣ ಅಂತಂದರೆ ಅದೇ ಹೇಳಿದ್ನಲ್ಲ, ನಿನ್ನೆ ಅವನಿಗೆ ಫೀವರ್ ಬಂದಿತ್ತು, ಅದಕ್ಕೆ ಕಳಿಸ್ಲಿಲ್ಲ. ಇವತ್ತು ಪರವಾಗಿರಲಿಲ್ಲ, ಆದರೆ ತುಂಬ ಹೇರ್ ಬೆಳ್ಕೊಬಿಟ್ಟಿತ್ತು. ಸಾಯಂಕಾಲ ಬೇರೆ ಅವ್ರ ಮದುವೆಗೆ ಹೋಗ್ತಿದ್ದಾರೆ, ಅದರಿಂದ ಅವ್ರಿಗೆ ಹೇರ್ ಕಟ್ ಬೇಕಾಗಿತ್ತು. ಅಮ್ಮ ಬಂದರು ಬೆಳಗ್ಗೆನೆ, ಅದಕ್ಕೆ ಅಮ್ಮನ ಜೊತೆನೇ ಕಳಿಸ್ದೆ, ಅಮ್ಮ ನೀವೇ ಕರ್ಕೊಂಡೋಗಿ ಅಂತ ಅಂದ್ಬಿಟ್ಟು ಅಮ್ಮ ಕರ್ಕೊಂಡು ಹೋಗಿದ್ದಾರೆ. ಇನ್ನು ನಮ್ಮನೆಯವ್ರು ಬರೋ ಅಷ್ಟೊತ್ತಿಗೆ ಫೈವ್ ಓ ಕ್ಲಾಕ್ ಆಗುತ್ತೆ. ಇವತ್ತು ಸಂಡೇ ಆದರೂ ಅವ್ರು ಡ್ಯೂಟಿಗೆ ಹೋಗಿದ್ದಾರೆ. ಅವ್ರಿಗೆ ವೀಕ್ಲಿ ಆಫ್ ಬುಧವಾರ ಇರೋದು, ಸಂಡೇ ಡ್ಯೂಟಿ ಇದೆ, ಅದಕ್ಕೆ ಹೋಗಿದ್ದಾರೆ ಅವರು.
ಇನ್ನು ಅವ್ರು ಬಂದು ಐದು ಗಂಟೆಗೆ ಅವ್ರು ಕಟಿಂಗ್ ಮಾಡಿಸ್ಕೊಂಬರೋ ಅಷ್ಟೊತ್ತಿಗೆ ಮದುವೆಗೆ ಹೋಗೋಕೆ ಅವ್ರಿಗೆ ಟೈಮ್ ಆಗುತ್ತಲ್ವ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಇವಾಗಲೇ ಅಮ್ಮನ ಜೊತೆ ಕಳಿಸಿದ್ದೀನಿ. ನಾನು ಆವಾಗಲೇ ಎಲ್ಲ ರೆಡಿ ಮಾಡಿಕೊಂಡೆ, ಕರೆಂಟ್ ಹೋಗ್ಬಿಡ್ತು. ಕರೆಂಟ್ ಬಂದಿದೆ ಈಗ, ಬಂದಮೇಲೆ ನಾನು ವೀಡಿಯೋ ಮಾಡ್ತಿರೋದು. ಮಗಳಿಗೂ ತಲೆಗೆ ಸ್ನಾನ ಮಾಡಿಸ್ಬೇಕು. ನಾನು ಸಂಡೇ ಒಂದೇ ಟೈಮೇ ಅವಳಿಗೆ ತಲೆಗೆ ತಲೆ ಸ್ನಾನ ಮಾಡಿಸೋದು, ಏಕೆಂದರೆ ತಲೆ ನೀಟಾಗಿ ಕೂದಲೆಲ್ಲ ಆರುತ್ತಲ್ವ. ಇಲ್ಲಾಂದರೆ ಬೆಳಿಗ್ಗೆ ಹೊತ್ತು ತಲೆಗೆ ಸ್ನಾನ ಮಾಡಿಸ್ರೆ ಅವಳಿಗೆ ಎಳ್ಜಡೆ ಹಾಕೋದ್ರಿಂದ ತಲೆ ಆರೋದಿಲ್ಲ. ಅದಕ್ಕೆ ವೀಕ್ಲಿ ಒನ್ ಟೈಮ್ ನಾನು ತಲೆಗೆ ಸ್ನಾನ ಮಾಡಿಸ್ತೀನಿ. ಮಿಕ್ಕಿ ದಿವಸ ಅವಳೇ ಮೈಗೆ ಮಾಡ್ಕೊಳ್ತಾಳೆ ಸ್ನಾನನ. ಇವತ್ತು ಸ್ವಲ್ಪ ಕೆಲಸ ಎಲ್ಲ ಜಾಸ್ತಿ ಇದೆ. ನಿನ್ನೇನು ನಾನು ಯೂನಿಫಾರ್ಮ್ ಎಲ್ಲ ಮಿಷಿನ್ಗೆ ಹಾಕಿರಲಿಲ್ಲ, ಇವತ್ತೆಲ್ಲ ಬಟ್ಟೆ ಹಾಕಿದ್ದೀನಿ. ಇವಾಗ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಡ್ರೈ ಆಗ್ತಿದೆ. ಇನ್ನು ಅದನ್ನು ಟೆರೆಸಲ್ಲಿ ಆರಾಕಕ್ಕೆ ಹೋಗಬೇಕು. ನೀರು ಇಟ್ಟಿದ್ದೀನಿ ಈ ಕಡೆ. ಅಮ್ಮ ಫೋನ್ ಮಾಡಿದ್ರು, ಬರ್ತಿದ್ದೀವಿ, ನೀರು ಕಾಯಿದ್ಯಾ ಅಂತ. ಆವಾಗ ನಾನು ಅದು ಹುರ್ದಿರೋ ರವೆಗೆ ಮಳ್ತಿರೋ ನೀರು ಹಾಕೋದನ್ನ ತೋರಿಸಿಲ್ಲ. ನೀರು ಮಳ್ಮೇಲೆ ಹಾಕಬೇಕು. ಹಾಕ್ಬಿಟ್ಟು ಮುಚ್ಚಿಕ್ಬಿಡ್ದು ಚೆನ್ನಾಗಿ ತಿರುಗಿಸ್ಬೇಕು. ಫ್ರೆಂಡ್ಸ್, ನನ್ನ ವೀಡಿಯೋನ ನೀವೆಲ್ಲ ನೋಡ್ತೀರಲ್ವ, ಇಷ್ಟ ಆದರೆ ಅಂದರೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ಗೆ ಕಮೆಂಟ್ ಹಾಕಿ, ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳ್ನ ಮಾಡೋದಕ್ಕೆ ನನಗೂ ಪ್ರೋತ್ಸಾಹ ಕೊಡಿ. ಫ್ರೆಂಡ್ಸ್, ನೀವು ಈ ಥರ ಟ್ರೈ ಮಾಡಿ. ನನ್ನ ಮಕ್ಳಿಗೆ ಈ ಥರ ಉಪ್ಪಿಟ್ಟು ಮಾಡಿದ್ರೆ ನಾನು ಲಂಚ್ ಬಾಕ್ಸ್ಗೆ ಹಾಕೋದು. ಇವತ್ತು ನಮ್ಮ ಮನೆಯವರು ಡ್ಯೂಟಿಲಿ ಇದ್ದಾರಲ್ವ, ಅದರಿಂದ ಈ ಥರ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಈ ಥರ ಉಪ್ಪಿಟ್ಟು ಮಾಡೋದಕ್ಕೆ ಸ್ವಲ್ಪ ಆಯಿಲ್ ಜಾಸ್ತಿ ಬೇಕಾಗತ್ತೆ. ನಮ್ಮ ಮನೆಯವ್ರಿಗೆ ಯಾವುದಕ್ಕೂ ಎಣ್ಣೆ ಜಾಸ್ತಿ ಹಾಕ್ಬಾರ್ದು, ಕಮ್ಮಿ ಆಯಿಲಲ್ಲಿ ಅಡುಗೆ ಮಾಡಬೇಕು. ಆಯಿಲ್ ಹಾಕಿದ್ರೆ ಅವ್ರು ಹೇಳ್ತಾರೆ, ಅಡುಗೆ ಚೆನ್ನಾಗಿಲ್ಲ ಅಂದರೂ ಪರವಾಗಿಲ್ಲ ತಿಂದ್ಬಿಡ್ತಾರೆ ನಮ್ಮ ಯಜಮಾನ್ರು. ಎಣ್ಣೆ ಮತ್ತು ಉಪ್ಪು ಜಾಸ್ತಿ ಹಾಕ್ಬಾರ್ದು ಅಡುಗೆಗೆ. ನೀವು ಬೇಕಂದರೆ ಮಾಡ್ಕೊಂಡು ತಿನ್ನಿಮ್ಮ, ನನಗೆ ಆಯಿಲ್ ಫುಡ್ಡೆಲ್ಲ ಜಾಸ್ತಿ ಕೊಡಬೇಡಿ ಅಂತ. ನಮ್ಮ ಮನೆಯವ್ರೇನು ದಪ್ಪ ಇಲ್ಲ, ಆದ್ರೂ ಇರೋದು ಸಣ್ಣನೇ, ಆದರೂ ಆಯಿಲ್ ಐಟಮ್ಸ್ ತಿನ್ನೋದಿಲ್ಲ ಅವರು ಆಯಿಲ್ ಹಾಕಿರೋದು. ನಾನು ಇವಾಗ ಸಾಲ್ಟ್ ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ನೋಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ತುಂಬ ಸಾಲ್ಟ್ ಹಾಕೋಕ್ಕೆ ಹೋಗಬೇಡಿ, ಇದು ತೆಳ್ಳಗೆ ಮಾಡಲ್ವಲ್ಲ ಉಪ್ಪಿಟ್ಟು, ಉದುದ್ರುಗಿರುತ್ತಲ್ವ, ಅದಕ್ಕೆ ಜಾಸ್ತಿ ಉಪ್ಪು ಹಿಡಿಯಲ್ಲ. ನೋಡ್ಕೊಂಡು ಹಾಕ್ಕೊಳ್ಳಿ. ಕಮ್ಮಿ ಆದರೆ ಬೇಕಾದ್ರೆ ಆಮೇಲೆ ಇದು ಉದುದ್ರುಗಿರುತ್ತಲ್ವ, ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದು ನಾವು. ಅದಕ್ಕಾಗಿ ನಮ್ಮ ಮನೇಲಿಲ್ಲ ಇವತ್ತು ಲಂಚ್ ಬಾಕ್ ಆರಾಮಾಗಿ ಈ ಉಪ್ಪಿಟ್ಟು ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಇದ್ದಾಗ ನಾನು ಆಲ್ಮೋಸ್ಟ್ ಸಾಟರ್ಡೆ ಸಂಡೇನೇ ಉಪ್ಪಿಟ್ಟು ಮಾಡೋದು, ತೆಳ್ಳಗೆ ಮಾಡ್ತೀನಿ. ಅವ್ರಿಗೆ ತೆಳ್ಳಗೆ ಮಾಡಿದ್ರೇ ಇಷ್ಟ ಆಗೋದು, ನನ್ನ ಮಗಳಿಗೆ ಉದುದ್ರುಗೆ ಮಾಡಿದ್ರೇ ಇಷ್ಟ ಆಗೋದು. ಲಂಚ್ ಬಾಕ್ಸ್ಗೂ ಒಂದೊಂದ್ಸಲಿ ಹಾಕ್ದಾಗ ಹೇಳ್ತಾರೆ, ಮಮ್ಮಿ ನನ್ನ ಫ್ರೆಂಡ್ಸ್ ಎಲ್ಲ ಈಸ್ಕೊಂಡು ತಿಂತಾರೆ ಮಮ್ಮಿ, ನಿಮ್ಮ ಮಮ್ಮಿ ಚೆನ್ನಾಗಿ ಮಾಡ್ತಾರೆ ಉಪ್ಪಿಟ್ಟು ಅಂತ ಅಂದ್ಬಿಟ್ಟು. ಅವ್ರ ಮನೇಲೆಲ್ಲ ಮಾಡೋದೆಲ್ಲ ಗಟ್ಟಿ ಆಗಿಬಿಟ್ಟಿರುತ್ತೆ, ನಮ್ಮ ಮನೇಲಿರೋದು ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಈಸ್ಕೊಂಡು ತಿಂತಾರೆ ಫ್ರೆ ಮಮ್ಮಿ ಅಂತ ಹೇಳ್ತಾರೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ನಿಮ್ಮ ಮಕ್ಕಳು ಲಂಚ್ ಬಾಕ್ಸ್ಗೆ ಚೆನ್ನಾಗಿರುತ್ತೆ. ಯಾಕೆಂದರೆ ಉಪ್ಪಿಟ್ಟು ಆಲ್ಮೋಸ್ಟ್ ಮಕ್ಕಳುಗಳು ತೊಗೊಂಡೋಗಲ್ಲ, ನಾವು ಹಾಕೋಕ್ಕೆ ಅಯ್ಯೋ ಪಾಪ ಮಧ್ಯಾಹ್ನ ಹೊತ್ತು ಹೆಂಗೆ ತಿಂತಾರೆ ಅವರು, ಹಂಗೆ ಗಟ್ಟಿಯಾಗಿರುತ್ತಲ್ವ ಅಂತ ಅಂದ್ಕೊಳ್ತೀವಿ. ನೋಡಿ, ಆ ಥರ ಚೆನ್ನಾಗಿ ತಿರುಗಿಸ್ಬೇಕು ನೀರು ಹಾಕ್ಬಿಟ್ಟು. ರವೆ ಮತ್ತು ನೀರು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ. ನೀರು ಚೆನ್ನಾಗಿ ಕುದಿಬೇಕಾದ್ರೇ ಹಾಕಬೇಕು ಫ್ರೆಂಡ್ಸ್. ಹಾಕ್ಬಿಟ್ಟು ಹುಷಾರು, ಮಖಕ್ಕೆ ಗಿಖಕ್ಕೆ ಎಗರು ಬಿಟ್ಟತ್ತು, ನೀರು ಕುದೀತಿರುತ್ತೆ ಬಿಸಿ ಇರೋ ರವೆಗಲ್ವಾ.
ಬಂದರು, ನನ್ನ ಮಗನ ಕರ್ಕೊಂಬಂದಿದ್ದಾರೆ ಅಮ್ಮ. ಅವನಿಗೆ ಸ್ನಾನ ಮಾಡಿಸ್ಬೇಕು. ಇನ್ನು ಸ್ನಾನ ಮಾಡಿಸ್ಬಿಟ್ಟು ಇನ್ನು ಇವತ್ತು ಸಾಯಂಕಾಲದವರೆಗೂ ನಾನು ಏನು ವೀಡಿಯೋ ಮಾಡೋದಕ್ಕಾಗಲ್ಲ. ಸ್ನಾನ ಮಾಡಿಸಿ ಸ್ವಲ್ಪ ಮನೆ ಅದು ಇದು ಎಲ್ಲ ಕ್ಲೀನ್ ಮಾಡ್ಕೊಂಡು ಟಿಫನ್ ಮಾಡ್ಕೊಂಡು ಇದೇ ಆಯ್ತೈತೆ. ಸ್ವಲ್ಪ ನನಗೂ ಯಾಕೋ ಎಲ್ತ್ ಸರಿ ಇಲ್ಲ, ಬೆನ್ನೆಲ್ಲ ಸಿಕ್ಕಾಪಟ್ಟೆ ನೋವಿದೆ. ನಾನು ಸ್ವಲ್ಪ ರೆಸ್ಟ್ ಮಾಡಬೇಕು, ಒಟ್ನಲ್ಲಿ ಕೆಲಸನೇ ಇದೆ. ಟ್ರೈ ಮಾಡಿ ಫ್ರೆಂಡ್ಸ್ ನಾನು ಇದನ್ನು. ಮತ್ತು ಇವಾಗ ಒಂದು ನೋಡಿ ಈ ಥರ ಆಗಿದೆ. ಪ್ಲೇಟ್ ಮುಚ್ಚಿಟ್ಬೇಕು ಈಗ ಒಂದು ಇಷ್ಟು ಅಷ್ಟು ಆದಮೇಲೆ ಒಂದು ಫೈವ್ ಮಿನಿಟ್ಸು ಸ್ಲಿಮ್ಮಲ್ಲಿ ಇಟ್ಬಿಟ್ಟು ಪ್ಲೇಟ್ ಮುಚ್ಚಿಟ್ಬಿಡಿ ಉಪ್ಪಿಟ್ಟನ್ನ. ಪ್ಲೇಟ್ ಮುಚ್ಚಿಟ್ರೆ ಅಂದರೆ ಆವಾಗ ಸಣ್ಣ ಉರೀಲಿ ಆಮೇಲೆ ಅದು ಸರಿ ಹೋಗುತ್ತೆ. ಸ್ವಲ್ಪ ಅದು ಮಗ್ಬೇಕಲ್ವ, ಅನ್ನ ಹೆಂಗೆ ನಾವು ಗಂಜಿ ಬಸ್ದ ಮೇಲೆ ಮಗ್ಗಕ್ಕಿಡ್ತೀವಲ್ಲ ಆ ಥರ ಟ್ರೈ ಮಾಡಿ ಒಂದ್ಸಲಿ ಫ್ರೆಂಡ್ಸ್ ನೀವು, ಚೆನ್ನಾಗಿರುತ್ತೆ ಉಪ್ಪಿಟ್ಟು. ತರಕಾರಿ ಉಪ್ಪಿಟ್ಟು ತರಕಾರಿನೂ ಹಾಕ್ಬೋದು, ಅವರೆಕಾಳಿದ್ರೆ ಅವರೆಕಾಳು ಬೇಯಿಸ್ಬಿಟ್ಟು ಸಪ್ರೇಟಾಗಿ ಅದನ್ನು ಹಾಕ್ಬೋದು, ಚೆನ್ನಾಗಿರುತ್ತೆ. ತರಕಾರಿನೂ ಅಷ್ಟೇ ಸ್ವಲ್ಪ ಸ್ವಲ್ಪ ಲೈಟಾಗಿ ಸಪ್ರೇಟಾಗಿ ಬೇಯಿಸಿ ಇಡಬೇಕು. ಪ್ಲೇಟ್ ಮುಚ್ತಾ ಇದ್ದೀನಿ ಉಪ್ಪಿಟ್ಟಿಗೆ. ಉಪ್ಪು ಬೆಚ್ಚ ಮುಚ್ಚಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಇದು ಉದುದ್ರು ಇರೋದ್ರಿಂದ ನಾವು ವೆಜಿಟೇಬಲ್ಸ್ ಹಾಕಂಗಿದ್ರೆ ಬೇಯಿಸ್ಬಿಟ್ಟೆ ಹಾಕಬೇಕು, ಸ್ವಲ್ಪ ನೀರನ್ನೆಲ್ಲ ತೆಗೆದುಬಿಟ್ಟು. ಈಗ ಅಮ್ಮನಿಗೆ ಟಿಫನ ನೋಡಿ ಆಗಿದೆ ಉದುದ್ರಿಗೆ. ನನ್ನ ಮಗಳು ಬಂದು ಹಿಡಿತೀನಿ ಹಿಡಿತೀನಿ ಅಂತಂದ್ಬಿಟ್ಟು ಹಿಡಿತಾವಳೆ. ಅಮ್ಮನಿಗೆ ಹಾಕೊಂಡು ಕೊಟ್ಟಿದ್ದೀನಿ ಟಿಫನ್ನು. ಮಕ್ಳಿಗೆ ಸ್ನಾನ ಮಾಡಿಸ್ಬಿಟ್ಟು ಬಂದು ನಾನು ಟಿಫನ್ ತಿಂತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಉಪ್ಪಿಟ್ಟು ಮಾಡಿದ್ದು ನೈನ್ ಓ ಕ್ಲಾಕು, ಇವಾಗ ಟೆನ್ ತರ್ಟಿ ಆಗಿದೆ. ಎಷ್ಟು ಉಡಿ ಉಡಿ ಆಗಿದೆ ನೋಡಿ. ರವೆ ಕೌಂಟ್ ಮಾಡ್ಬೋದು ಬೇಕಾದರೆ. ಚೆನ್ನಾಗಿದೆ. Thank you for watching friends.